ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದ ಯಾಕ ಎಲ್ಲಾ ಮೀಡಿಯಾದವರು ಸುಧಾನೂ ಆ ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಹಂಗಿದ್ರ ಅವ ಮಾಡಿದ್ದ ತಪ್ಪನ್ನ ಯಾಕೆ ದಿವ್ಸ ನೀವು ಹೈಲೈಟ್ ಮಾಡ್ಲಿಕ್ಕಿಲ್ಲ ನನಗ್ ಸಿಟ್ಟು ಬರ್ಲಿಕ್ಕತ್ತಿದ್ದಲ್ಲೇ ಹುಬ್ಬಳ್ಳಿ ಒಳಗ ನೇಹಾ ಹಿರೇಮಠನ್ ಕೇಸ್ ಆಯ್ತು ಇವತ್ತಿಗೂ ಸುದ್ದಾನು ಆ ಒಂದು ಹುಡುಗಿಗೆ ನ್ಯಾಯ ಅಂತನೂ ಸಿಕ್ಕಿಲ್ಲ ಹಿಂಗಿರ್ತಿರ್ಬೇಕಾದ್ರ ದರ್ಶನ್ ಮಾಡಿದ್ದ ತಪ್ಪಂತೀರಿ ನೀವು ಯಾವ ಆಂಗಲ್ದೊಳಗ್ ತಪ್ಪಂತೀರಿ ನೀವು ಹೆಂಗ ಆ ಕೆಲಸ ಮಾಡ್ಲಿಕ್ಕೆ ಕೈದಿ ನಂಬರ್ ಐದ್ನೂರ ಹನ್ನೊಂದು ಬಳ್ಳಾರಿ ಕೈದಿ ನಂಬರ್ ಆರ್ ಸಾವಿರದ ಒಂದೂರ ಆರು ಬೆಂಗಳೂರು ಪರಪ್ಪನ ಗ್ರಹಾರ ಹಂಗಂಗ ಆ ಇನ್ನ ಬೆಳ್ಕೊತಾನೆ ಹೋಗ್ತಾನ ಅವನ್ ಕುಂಡ್ಲಿ ಒಳಗ ಈ ಸದ್ಯಕ್ಕೆ ಗುರು ದಶಾ ನಡೆದದ ಒಂದ್ ಲಕ್ಷದೋಗಿ ಇಟ್ಕೊಂಡ್ಬಿಡ್ರಿ ದರ್ಶನ್ ತೂಗುದೀಪ ಶ್ರೀನಿವಾಸ ಕುಂಡ್ಲಿ ಒಳಗ ಗುರು ದಶಾ ನಡೆದದ ಆ ಗುರು ದಶಾ ನಡೆದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತದೆ ಅವನ್ಗೆ ಯಾವುದೇ ರೀತಿಯಾದಂತಹ ಅಂಜಿಕೆ ಅಂತನೂ ಬಿಲ್ಲ ಇದು ಒಂದೇದ್ದು ಎರಡನೇ ಪಾಯಿಂಟ್ ಏನಪ್ಪಾ ಅಂತಂತಂದ್ರ ಇವತ್ತೇನು ಅಭಿಮಾನಿಗಳನ್ನ ಗಳಿಸ್ಕೊಂಡ ದರ್ಶನ್ ಅವರು ಆ ಗಳಿಸ್ಕೊಂಡಂತಹ ರೀತಿ ನೋಡಿ ನನಗ ದಿನೇ ದಿನೇ ಫ್ರಮ್ ದ ಡೇ ಒನ್ ಇಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡಾನು ಪ್ರತಿಯೊಬ್ರು ಎಲ್ಲಾ ಕೇಸ್ನು ಫಾಲೋ ಮಾಡ್ಲಿಕ್ಕೆ ಯಾಕಂದ್ರೆ ಮೀಡಿಯಾಗ ಹೋಗ್ರಿ ಸೋಷಿಯಲ್ ಮೀಡಿಯಾಗ ಹೋಗ್ರಿ ಎಲ್ಲಿ ಹೋದ್ರು ಸುದ್ದಾನು ನಿಮಗ ದರ್ಶನ್ ತೂಗು ದೀಪ ಶ್ರೀನಿವಾಸ್ ಅವರು ಕೂತ್ರು ಫೋಟೋ ಬರ್ತಾವ್ ನಿಂತ್ರು ಫೋಟೋ ಬರ್ತಾವ್ ಸಿಗರೇಟ್ ಸೇದಿದ್ರು ಫೋಟೋ ಬರ್ತಾವ್ ಮತ್ತೊಂದೇನೋ ಮಾಡಿದ್ರು ಫೋಟೋ ಬರ್ತಾವ್ ಏನ್ ಮಾಡಿದ್ರು ಫೋಟೋ ಬರ್ತಾವ ಹಂಗಿರ್ತಿರ್ಬೇಕಾದ್ರ ಆ ಮನುಷ್ಯ ಅಭಿಮಾನಿಗಳನ್ನ ಎಷ್ಟು ಚೆನ್ನಾಗಿ ಗಳಿಸ್ಕೊಂಡಾರೆ ಹಂಗಿದ್ರೆ ಅವ್ರು ಮಾಡಿದ್ ಒಂದು ಒಳ್ಳೆ ಕೆಲಸ ಯಾಕೆ ಹೇಳಿಲ್ಲಪ್ಪ ಈಗ ಬರೋಬ್ಬರಿ ಆ ಮನುಷ್ಯ ಸಿಕ್ಕೊಂಡಾನ ಅವಂಗೇನೋ ತೊಂದರೆ ಒಳಗೆ ಸಿಕ್ಕೊಂಡನ ಅದು ಯಾವ ಕಾರಣದಿಂದ ಸಿಕ್ಕೊಂಡಾನ ಅಂತ ಅನ್ನೋದು ಎಲ್ಲಾರ್ಗು ಗೊತ್ತದ ಕಾನೂನನ್ನ ಕೈಗೆತ್ಕೊಂಡಿದ್ದಕ್ಕೆ ಸಿಕ್ಕೊಂಡನ ಹಂಗಿತ್ತು ಅಂತಂತಂದ್ರ ಇದ ಕಾನೂನು ನೇಹಾ ಹಿರೇಮಠ ಕೇಸ್ ಒಳಗೆ ಏನ್ ಮಾಡ್ಲಿಕ್ಕದ ಯಾಕ ಜಸ್ಟಿಸ್ ಬಡ ಬಡ ಸಿಗ್ಲಿಕ್ಕಿಲ್ಲ ರೇಪಾಗಿ ಐದೈದು ವರ್ಷ ಆರಾರು ವರ್ಷ ಹತ್ತತ್ ವರ್ಷ ಹದಿನೈದು ವರ್ಷದ ಹದ್ನೈದು ವರ್ಷ ಗಟ್ಲೆ ಆದ್ಮೇಲೆ ನೀವ್ ಜಸ್ಟಿಸ್ ಕೊಡೋದಾಗಿತ್ತು ಅಂತಂತಂದ್ರ ಏನ್ ಆತ್ರಿ ಏನ್ ಆತ್ ನೀವೇ ಲೆಕ್ಕ ಹಾಕ್ರಿ ಇದು ಗೊತ್ತಾಗ್ಬಿಡ್ತೀವಿ ಇದು ಅಗದಿ ಸರಳ ಆಗ್ಬಿಟ್ಟದ ಇವತ್ತಿನ ದಿವ್ಸದೋಾಗ ಯಾರ್ ಏನ್ ಬೇಕಾದ್ ಮಾಡ್ಬೋದು ಅಂತ ಅಗದಿ ಸರಳ ಆಗ್ಬಿಟ್ಟದ್ ಬಹುತೇಕ ಈ ಲೆಕ್ಕದೊಳಗೆ ವಿಚಾರ ಮಾಡಿದ್ರು ಅಂತಂತಂದ್ರ ದರ್ಶನ್ ತೂಗುದೀಪ ಶ್ರೀನಿವಾಸ್ ಅವ್ರು ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಒಂದು ತೌಸಂಡ್ ಪರ್ಸೆಂಟ್ ಕರೆಕ್ಟ್ ಅದ ಯಾಕ್ ಮಾಡ್ಬೇಕಾಗಿತ್ ಹಂಗಿದ್ರ ರೇಣುಕಾ ಸ್ವಾಮಿ ಇಂತ ಕೆಲಸ ಕಿಂತಾದ್ ಮಾಡ್ತಾರ ನಿಮ್ಮನಿ ಹೆಣ್ಮಕ್ಳಿಗೆ ಹಿಂಗಾಗಿತ್ತು ಅಂತಂತಂದ್ರ ನೀವ್ ಸುಮ್ಮ ಇರ್ತಿದ್ರಿ ಲೆಕ್ಕ ಹಾಕ್ರಿ ಇವನ್ನೆಲ್ಲ ಈ ಇದನ್ನೆಲ್ಲಾನು ವಿಚಾರ ಮಾಡ್ಬೇಕಿ ಇವತ್ತಿನ ದಿವ್ಸ ಫ್ರಮ್ ಡೇ ಒನ್ ಇಂದ ನಾ ಕೇಸನ್ನ ಫಾಲೋ ಮಾಡ್ಕೊಂಡು ಬಂದೇನೆ ಫ್ರಮ್ ಡೇ ಒನ್ ಇಂದ ಹೇಳ್ಕೊಂಡು ಆಮೇಲೆ ಎಲ್ಲಾರ್ಕಿಂತ ಕೆಟ್ಟ ಅನ್ಸೋದೇನು ಗೊತ್ತನಾ ಆ ಹೆಣ್ಮಗಳು ಅವ್ರ ಮನೆಯವ್ರು ಬರ್ತಾರ ಎಲ್ಲಾ ಕ್ಯಾಮ್ರಾನು ಅವ್ರ ಕಡೆ ಇರ್ತಾರ ಅವ್ರ ಮಗ ಬರ್ತಾನ ಆದಂತ್ರು ಪಾಪ ಇನ್ನ ಇನ್ನ ಕೆಟ್ಟ ಆ ವಯಸ್ಸಿಗೆ ಆ ಮಗನಿಗೆ ನಾವು ಇಂಥ ಸಮಯದೊಳಗ ಆ ಎಲ್ಲಾ ಕ್ಯಾಮ್ರಾ ಅವ್ನ ಕಡೆ ತಿರುಗಿದಾಗ ಅವನ ಮೇಲೆ ಏನ್ ಪ್ರಭಾವ ಬೀರ್ತದ ಅನ್ನೋದನ್ನ ನಾವು ಲಕ್ಷ್ಯ ಕೊಟ್ಟೇವೆನ್ ಇದನ್ನೆಲ್ಲನು ಒಂದು ಸಮಾಜವಾಗಿ ನಾವು ಇವತ್ತಿನ ದಿವ್ಸ ವಿಚಾರ ಮಾಡ್ಬೇಕಾಗತ್ತೆ ಯಾಕಂತಂದ್ರ ನಾವು ಏನ್ ಎಕ್ಸಾಂಪಲ್ ಸೆಟ್ ಮಾಡ್ಲಿಕ್ಕೆ ನಾವು ಸಮಾಜದೊಳಗ ಹೌದು ಹಂಡ್ರೆಡ್ ಪರ್ಸೆಂಟ್ ಕಾನೂನನ್ನ ಕೈ ಎತ್ಕೋಬಾರದು ಇದು ಒಂದು ಪಾಯಿಂಟ್ ಬಿಟ್ರ ಬಾಕಿ ಯಾವ ಪಾಯಿಂಟ್ದೊಳಗ ದರ್ಶನ್ ತೂಗುದೀಪ ಶ್ರೀನಿವಾಸ್ ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿಕ್ ಸಾಧ್ಯತೆ ಹೇಳಿ ನೋಡೋಣ ಇಂಥವು ಎಷ್ಟ್ ಕೇಸಸ್ ಅನ್ನ ನಾವು ನೋಡ್ತೇವೆ ಇಡೀ ಭಾರತ ದೇಶದೊಳಗ ಹೆಣ್ಮಕ್ಳಿಗೆ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ ಅಂತ ಹೇಳ್ಕೊತ ಬಂದಂತಹ ಭಾರತ ದೇಶದೊಳಗ ಇಂತಹ ಇನ್ಸಿಡೆಂಟ್ ಕಣ್ಣು ಮುಚ್ಚಿ ಕಣ್ಣು ತೆಗೆಯದ್ರಾಗ ನೂರಾರು ಇನ್ಸಿಡೆಂಟ್ ಆಗ್ಲಿಗತ್ತವ ಹಾಗಿದ್ರೆ ಒಬ್ಬ ಹೀರೋ ಆಗಿ ಒಂದ್ ಎಕ್ಸಾಂಪಲ್ ಸೆಟ್ ಮಾಡೋಣ ಅಂತನ್ರಿ ಇನ್ನೊಂದ್ಸತ ಯಾರ ಇಂಥವು ಮಾಡಿದ್ರು ಅಂತಂದ್ರೆ ಕರದ್ ಬಡಿ ತರಪ ನಿನ್ನವರು ಅಂತ ಒಂದ್ ಎಕ್ಸಾಂಪಲ್ ಸೆಟ್ ಮಾಡೋಣ ಅಂತನ್ರಿ ಯಾಕ ತಪ್ಪ ಮಾಡಿದ್ರ ಬಗ್ಗೆ ಸರಿಯಾಗಿ ಅದನ್ನ ನಾವು ಬಿಂಬಿಸ್ತಾ ಇಲ್ಲ ಇವತ್ತಿನ ದಿವಸ ನಾ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮುಖಾಂತರವಾಗಿ ಎಲ್ಲಾರ್ಗು ಕೇಳಲಿಗತ್ತೇನೆ ಹೌದು ಇವತ್ತಿನ ದಿವಸ ಇಷ್ಟು ದೊಡ್ಡ ಚಿತ್ರರಂಗ ಇಷ್ಟು ಹೀರೋ ಇಷ್ಟು ಹೀರೋಯಿನ್ ಇಷ್ಟು ಡೈರೆಕ್ಟರು ಇಷ್ಟು ವಿಲನ್ನು ಇಷ್ಟ ಆ ಪ್ರೊಡ್ಯೂಸರ್ ಇಷ್ಟು ಈ ಪ್ರೊಡ್ಯೂಸರು ಈ ನಿರ್ಮಾಪಕರು ಈ ಮ್ಯೂಸಿಕ್ ಡೈರೆಕ್ಟರು ಅಂತ ಹೇಳಿ ಆ ಅವರು ಆ ದರ್ತನ್ ತೂಗುದೀಪ ಶ್ರೀನಿವಾಸ್ ಪಿಕ್ಚರ್ ಮಾಡೋ ಬಂದಾಗ ನೀವೆಲ್ಲರೂ ನಿಂತ್ರಿ ಹೌದಾ ಇವತ್ ಯಾಕ ಯಾರು ಒಬ್ರು ಮುಂದೆ ಬಂದ್ ಮಾತಾಡ್ಲಿಕ್ಕಿಲ್ಲ ಅವತ್ತ ಅವ್ರ ಸಪೋರ್ಟ್ ಅನ್ನ ಎಲ್ಲಾರು ಅಪೇಕ್ಷೆ ಪಟ್ಟ್ರಿ ಇವತ್ತು ಅವ್ರಿಗೆ ಸಪೋರ್ಟ್ ಬೇಕಾಗ್ಯದ ಎಲ್ಲಾರು ಯಾಕ ಅಲ್ಲಿ ಹೋಗಿ ಸಪೋರ್ಟ್ ಮಾಡ್ಲಿಕ್ಕಿಲ್ಲ ಅಥವಾ ಇಲ್ಲ ನನ್ ನಮ್ ಗ್ಯಾರಂಟಿ ಅದ ಹಂಗಿದ್ರೆ ಹೋಗಿ ಕೇಳ್ರಿ ದರ್ಶನ್ ಅವ್ರಿಗೆ ಇವತ್ತಿನ ದಿವಸ ಇಷ್ಟು ದೊಡ್ಡ ಮೀಡಿಯಾ ಅದಲ್ಲ ಮೀಡಿಯಾಗ ಸಪೋರ್ಟ್ ಮಾಡುದಿಲ್ಲ ಮೀಡಿಯಾಗ ಹಂಗ್ ಮಾತಾಡ್ತಾರ ಹಿಂಗ್ ಮಾತಾಡ್ತಾರ ಅಂತ ಅನ್ನೋದಿಲ್ಲ ಮೀಡಿಯಾ ಹಂಗಿದ್ರೆ ಮೀಡಿಯಾ ಹಸ್ ದೊಡ್ಡ ದ ಬಿಗ್ಸ್ಟ್ ಪವರ್ ಹೋಗಿ ಇನ್ವೆಸ್ಟಿಗೇಟ್ ಮಾಡ್ಲಿ ಅದನ್ನ ಕೇಸ್ನ ಏನ್ ಗೊತ್ತಿರಂಗಿಲ್ಲ ಏನ್ ಮೀಡ್ಯಾಕ್ ಇಂಥದ್ದು ಇಂಥದ್ದು ಗೊತ್ತಿಲ್ಲ ಅಂತಿಲ್ಲ ಎಲ್ಲಾ ಮನಿ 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 ಸತ್ಯನೂ ಮೀಡಿಯಾದವ್ರಿಗೆ ಗೊತ್ತಿರ್ತದ ಹಂಗೆ ಹೋಗಿ ಇವತ್ತಿನ ದಿವಸ ಮೀಡಿಯಾ ಇನ್ವೆ ಇನ್ವೆಸ್ಟಿಗೇಟ್ ಮಾಡ್ಲಿ ಅದನ್ ಕೇಸ್ಗಳನ್ನ ನಾವು ಅದ್ ಹೆಂಗ್ ಬಿಟ್ಟದ ಅಂತಂದ್ರ ಅವ್ರು ಅಭಿಮಾನದಿಂದ ಗಳಿಸ್ಕೊಂಡಿದ್ ಯಾಕಂತಂದ್ರ ಈ ಕೆಲಸ ಮಾಡು ಈ ಕೆಲಸ ಆಗೋಕ್ಕಿಂತ ಮದ್ಲೆಕ್ ಅವ್ರ ಹಣೆ ಬಾರ ಸಿಕ್ಕೊಂಡಾರ ಅದ್ರ ಹಂಡ್ರೆಡ್ ಪರ್ಸೆಂಟ್ ದೇವ್ರ ಗುರುಗಳ ಅನುಗ್ರಹದಿಂದ ಅವ್ರು ಅದನ್ನ ಬಿಡಿಸ್ಕೊಂಡ್ ಬರ್ತಾರ ಅದ್ರದ್ದು ಪ್ರಶ್ನೆ ಅಲ್ಲ ಆದ್ರ ನಾ ಹೇಳಿಕತ್ತಿದ್ದೇನು ಅಂತಂತಂದ್ರ ನಾವು ಅದನ್ನ ನಾವು ಯಾಕ ಯಾವ ವೇದೊಳಗೆ ತಗೊಂಡ್ ಹೊಂಟೇವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ದಿವ್ಸ ಬೆಳಗ್ಗೆದ್ ಕೂಡ ಇದು ಒಂದು ಟಿ ಆರ್ ಪಿ ನ್ಯೂಸ್ ಆಗ್ಲಿಕ್ಕತ್ತದೇ ಹೊರತು ಸಮಾಜಕ್ಕೆ ತಿಳಿಸುವಂತಹ ಒಂದು ಕಳಕಳಿಯ ಸುದ್ದಿ ಆಗ್ಲಿಗತ್ತಿಲ್ಲ ಇದು ನನಗ್ ಬಹಳ ಕೆಟ್ಟ ಅನ್ನ ಅದಕ್ಕೆ ನೀವು ಎಷ್ಟ ಗುದ್ದಾಡ್ರಿ ಆ ದರ್ಶನ್ ದೀಪ ಶ್ರೀನಿವಾಸ್ ಅಂತ ಮನ್ಷಾನ್ ಒಂದು ಕೂದಲಿಯಷ್ಟು ಅಭಿಮಾನ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಹೇಳ್ಕೊಂಡ್ಬಿಡ್ರಿ ಯಾಕಂತಂದ್ರ ಆ ಮಂಚ ಅಷ್ಟ ಕಷ್ಟಪಟ್ಟ ಬಂದಾನ್ ಮ್ಯಾಲೆ ಹಿಂಗಾಗಿ ನಾ ಈ ಮಾತು ಹೇಳತ್ತೇನೆ ಸೊ ಅದಕ್ಕೆ ನಾನ್ ನಿಮ್ಗೆಲ್ಲಾರ್ಗೂ ಎಲ್ಲಾರ್ಗು ಹೇಳೋದಿಷ್ಟೇ ಏನು ಒಂದ್ ಒಳಗ ವಿಚಾರ ಮಾಡಿದ್ರ ದರ್ಶನ್ ವಾಟ್ ಎವರ್ ಡನ್ ಈಸ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮತ್ತೊಂದು ಕಾನೂನಿನ ದೃಷ್ಟಿಯೊಳಗ ನಾವು ಇದನ್ನ ವಿಚಾರ ಮಾಡಿದ್ವಿ ಅಂತಂತಂದ್ರ ವಾಟ್ ಎವರ್ ಹಿ ಹ್ಯಾಸ್ ಡನ್ ಶುಡ್ ಬಿ ಟೇಕನ್ ಕೇರ್ ಅವ ಏನ್ ಮಾಡ್ಯಾರ ಏನ್ ಬಿಟ್ಟಾರ ಅವರಿಂದ ಆಗ್ಯದ್ ಯಾರಿಂದ ಆಗ್ಯದ್ ಏನ್ ಆಗ್ಯದ ಅದನ್ನ ಕೇರ್ ತಗೊಳಿಕತ್ತದ ಅದನ್ನ ಕಾನೂನು ನೋಡ್ಕೊಳ್ತದ ಆದ್ರ ಇವತ್ತಿನ ದಿವಸ ಹೆಣ್ಮಕ್ಳಿಗೆ ಇದರಿಂದ ನ್ಯಾಯ ಸಿಗ್ಲಿಕ್ಕೆ ಇದನ್ನ ವಿಚಾರ ಮಾಡ್ಬೇಕಾಗ್ಯದ ಇವತ್ತಿನ ದಿವಸ ಪರಿಸ್ಥಿತಿ ನಮ್ಮ ಹೆಣ್ಮಕ್ಳ ಇದ್ದಾರೆ ನಿಮ್ ಮನ್ಯಾಗೂ ಹೆಣ್ಮಕ್ಳಿದಾರೆ ಸೋಷಿಯಲ್ ಮೀಡಿಯಾನ ಎಷ್ಟ್ ಯೂಸ್ ಮಾಡ್ಬೇಕು ಅಷ್ಟು ಯೂಸ್ ಮಾಡ್ರಿ ಅಭಿಮಾನಿಗಳು ಅಂತಂದ್ಮೇಲೆ ಆ ಅಭಿಮಾನಿಗಳಿಗೆ ಅಭಿಮಾನವನ್ನ ಗಳಿಸ್ಕೊಂಡಂತಹ ಹೀರೋ ಅಷ್ಟು ಜವಾಬ್ದಾರಿ ಇರಂಗಿಲ್ಲೇನ್ ಅವ ಅವ್ರ ಇದನ್ನ ಮಾಡ್ಬೇಕಾದ್ರೆ ಹತ್ತು ಸತ ಅಲ್ಲ ನೂರು ಸತ ವಿಚಾರ ಮಾಡಿರ್ತಾರೆ ಅದು ಬ್ಯಾಡ್ ಟೈಮ್ ಅಷ್ಟೇ ಸೊ ಆ ಟೈಮ್ ಅನ್ನ ಬಿಡಿಸ್ಕೊಂಡು ಮುಂದೆ ಹೋಗ್ಲಿಕ್ಕೆ ಏನ್ ಟೈಮ್ ಬೇಕಲ್ಲ ಆ ಟೈಮ್ ಅವರಲ್ಲ ಅದೇ ವಿಜಯಲಕ್ಷ್ಮಿ ಅವರ ನಾನು ನಿಮ್ಮನ್ನ ಸತಾನು ನೋಡಿಲ್ಲ ಆ ಮಗ ನಿಮ್ಮ ಮಗ ಮತ್ತೆ ನೀವು ನೀವೆಲ್ಲ ಇದ್ರು ಈ ವಿಡಿಯೋ ನಿಮ್ಮ ಸಪೋರ್ಟಿಗೋಸ್ಕರವಾಗಿ ಪರಿವಾರ ಲಕ್ಷ್ಮೀ ನರಸಿಂಹ ಮುಖ್ಯಪ್ರಾಣ ಸುಬ್ರಹ್ಮಣ್ಯ ಹಾಗೂ ಶನಿದೇವರ ದೇವಸ್ಥಾನದಿಂದ ಸಮೀರಾಚಾರ್ಯ ಹುಬ್ಬಳ್ಳಿಯಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ ನಿಮಗೆ ನನ್ನ ಸಪೋರ್ಟ್ ಇದೆ ಅವಶ್ಯವಾಗಿ ದರ್ಶನ್ ತೂಗುದು ಶ್ರೀನಿವಾಸ ಅವರನ್ನ ನೀವು ಬಿಡಿಸ್ಕೊಂಡು ಬರ್ರಿ ಬಿಡಿಸ್ಕೊಂಡ್ ಬಂದಾದ್ಮೇಲೆ ಅವಶ್ಯವಾಗಿ ದೇವಸ್ಥಾನದಲ್ಲಿ ಅವ್ರ ಕುಂಡ್ಲಿ ಒಳಗೆ ಅರ್ಧಕಾಳ ಸರ್ಪದೋಷ ಇದೆ ಆ ಸರ್ಪದೋಷ ಪರಿಹಾರ ಶಾಂತಿಯನ್ನು ಅವಶ್ಯವಾಗಿ ಮಾಡೋಣ ನಾಳೆನೆ ಅವ್ರಿಗೋಸ್ಕರವಾಗಿ ನಾನು ಸಂಕಲ್ಪವನ್ನು ಮಾಡ್ತೇನೆ ಒಳ್ಳೇದಾಗ್ಲಿ ಒಳ್ಳೇದೇ ಆಗ್ತದೆ ಆಮೇಲೆ ನೀವು ಆಸ್ ಅನ್ ಇಂಡಿವಿಜುವಲ್ ಯಾವುದೇ ಕಾರಣಕ್ಕೂ ಕೂಡ ಕಾನೂನಿನ ಮೇಲೆ ನಿಮಗೆ ವಿಶ್ವಾಸ ಇದೆ ಆ ವಿಶ್ವಾಸದ ಮೇಲೆ ನೀವು ಹೊರಟಿರಿ ಆದ್ದರಿಂದ ಆ ವಿಶ್ವಾಸ ನಿಮ್ಮನ್ನ ಕಾಪಾಡ್ತದೆ ವೈಯಕ್ತಿಕ ಜೀವನದೊಳಗೆ ನೂರಾರು ಸಮಸ್ಯೆಗಳು ಎಲ್ಲಾರ್ಗೂ ಅವ ಅದು ಸೆಕೆಂಡರಿ ಬಟ್ ಆ ಮನುಷ್ಯ ಏನು ಒಳ್ಳೆ ಕೆಲಸ ಮಾಡ್ಯಾನ ಅದು ದಾನವನ್ನ ಮಾಡ್ಕೊಳ್ಳೋದ್ರಿಂದ ಇಟ್ಕೊಂಡು ಧರ್ಮಾಚರಣೆಯನ್ನು ಹಿಡ್ಕೊಂಡು ಎಲ್ಲವೂ ಕೂಡ ಅವನನ್ನ ಕಾಪಾಡ್ತದೆ ಸೊ ಕೆಲವೊಂದಿಷ್ಟು ಇದನ್ನ ಇಟ್ಕೊಂಡು ಆದರ್ಶಗಳನ್ನು ಇಟ್ಕೊಂಡು ಆ ಮನುಷ್ಯ ಹೊರಟಾನ ಸೊ ಆ ಆದರ್ಶಗಳಲ್ಲಿ ಒಂದು ಸತ್ಯದ ಬಲ ಅದ ಸೊ ಆ ಬಲದಿಂದ ಅವ ಜಯಸ್ ಬಂದೇ ಬರ್ತಾನೆ ಸೊ ಹಿಂಗಾಗಿ ನಾನು ನಿಮಗೆ ಈ ಮುಖಾಂತರವಾಗಿ ನಾನು ಸಪೋರ್ಟ್ ಕೊಡ್ತಾ ಇದ್ದೇನೆ ಎಲ್ಲಾ ದರ್ಶನ್ ಅಭಿಮಾನಿಗಳಿಗೂ ಕೂಡ ಒಂದು ಮಾತು ನಾನು ಹೇಳಿಕೆ ಇಷ್ಟಪಡ್ತೇನೆ ನಿಮ್ಮ ಅಭಿಮಾನ ಹಂಡ್ರೆಡ್ ಪರ್ಸೆಂಟ್ ದರ್ಶನ್ ಅವ್ರ ಮೇಲೆ ಇದೆ ಅದು ಒಂದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಇರ್ಲಿ ಯಾಕಂತಂದ್ರ ಆ ಅಭಿಮಾನಕ್ಕ ಆ ಅಭಿಮಾನಿ ಏನು ಅಭಿಮಾನ ಗಳಿಸ್ಯಾನಲ್ಲ ಅವ ಗಳಿಸಿದವ ಇವತ್ತಿದ್ರು ಚಿರಋಣಿಯಾಗಿರ್ತಾನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ